ಆ ಜಿಂಗ ಲಕ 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 ಎಲ್ಲ ಏನು ಮಾಡ್ತಿದ್ದೀರಾ? ಬರ್ರ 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 ಬರ್ರ.
ರಾಮಾಯಣ ಕಲ್ಪನೆಯು ಸತ್ಯ ಘಟನೆಯು?
ರಾಮಾಯಣ ಐತಿಹಾಸಿಕ ಅಂತ ಒಪ್ಕೊಳ್ಳಿಕ್ಕೆ ನಾನು ತಯಾರಿಲ್ಲ.
ಏನೋ ಬ್ರದರ್, ಚೆನ್ನಾಗಿದೆ, ಯಾಕೋ ಡಲ್ ಆಗಿದೆಯಾ?
ಕಾಲ್ಪನಿಕ ಕಥೆ, ಕಾಲ್ಪನಿಕ ಕಥೆ.
ಅದು ಬಹುಪಾಲು ಕಾಲ್ಪನಿಕ.
ರಾಮ
ಬಂದಂಗ ಆಗ್ತಾ ಇದೆ, ಬಿಟ್ಬಿಡಿ.
ಶಂಭೂಕನ ವಧೆ ಮಾಡಿದ್ದಕ್ಕೆ ನೀವು ವಾಲ್ಮೀಕಿನ ಬೈಬೇಕಾ, ರಾಮನ್ ಬೈಬೇಕಾ?
ಅಲ್ಲ, ರಾಮ ನಾವು ಅದನ್ನ ರೆಕಾರ್ಡ್ ಮಾಡಿದ್ನಲ್ಲ ವಾಲ್ಮೀಕಿ, ನಾವು ಅವನಿಗೆ ಧನ್ಯವಾದ ಹೇಳ್ಬೇಕು.
ರೆಕಾರ್ಡ್ ಅಂದ್ರೆ ಸತ್ಯ ಕಥೆ ಅಂತ ಆಯ್ತಲ್ಲ ಸರ್ ಅದು?
ಅವನ ಅದನ್ನ ದಾಖಲಿಸ್ತಾ ಇದ್ರೆ ಇವು ಕೊಲೆ ಮಾಡಿದ್ದೆ ನಮ್ಗೆ ಗೊತ್ತಾಗ್ತಾ ಇಲ್ಲ.
ಹಾಗಿದ್ರೆ ಐತಿಹಾಸಿಕ ಅಂತ ಒಪ್ಕೊಳ್ಳಿ.
ಅಲ್ಲ,
ರಾಮಾಯಣ ಐತಿಹಾಸಿಕ ಅಂತ ಒಪ್ಕೊಳ್ಳಿ. ರಾಮ ಶಂಭೂಕನನ್ನ ಕೊಂದಿದ್ದೇ ಸತ್ಯ ಅನ್ನುವುದಾದರೆ ರಾಮಾಯಣ ನಿಜ ಘಟನೆ, ಐತಿಹಾಸಿಕ ಘಟನೆ ಅಂತ ಆಗುತ್ತೆ.
ಆಯ್ತು, ಇರ್ಲಿ, ಆಯ್ತು.
ಇಲ್ಲ, ಅದೊಂದು ಕಾಲ್ಪನಿಕ ಕಥೆ ಅನ್ನುವುದಾದರೆ ಶಂಭೂಕನನ್ ರಾಮ ಯಾಕೆ ಕೊಂದ ಅಂತ ನಾವು ವಾಲ್ಮೀಕಿ ಮಹರ್ಷಿಗಳನ್ನು ಪ್ರಶ್ನೆ ಮಾಡಬೇಕು, ರಾಮನ್ ಪ್ರಶ್ನೆ ಮಾಡೋದಕ್ಕಾಗೋದಿಲ್ಲ. ಕಾಲ್ಪನಿಕ ಕಥೆ ಅದು.
ಎರಡು ಒಂದೇ.
ಯಾವುದು?
ಒಂದ್ ಸ್ವಲ್ಪ ಕರುಣೆ ಇರ್ಲಿ.
ಇದೆ ಇದೆ ಇದೆ.
ಕೈ ಮುಗಿದು ಬೇಡ್ತೀನಿ, ಕರುಣೆ ಇರ್ಲಿ.
ಪ್ರೀತಿ ಇದೆ,
ಈ ತರ ಪ್ರೀತಿ ಇದೆ, ಕರುಣೆ ಇಲ್ಲ.
ವಾಲ್ಮೀಕಿ ಪ್ರಶ್ನೆ ಮಾಡಿದ್ರು ಅದೇ, ರಾಮನ್ ಪ್ರಶ್ನೆ ಮಾಡಿದ್ರು ಅದೇ, ವಸ್ತು ಒಂದೇನೆ.
ಇದು ಹೆಂಗೆ ವಸ್ತು ಒಂದೇ ಅಲ್ಲ ಸರ್.
ಒಂದೇ, ವಸ್ತು ಒಂದೇನೆ ಅಲ್ವಾ?
ಈಗ ಎಸ್ ಎಲ್ ಭೈರಪ್ಪನವರ ಕಾದಂಬರಿಯಲ್ಲಿ ಒಂದು ಪಾತ್ರ, ಗಂಡು ಪಾತ್ರ ಹೆಣ್ಣು ಪಾತ್ರದ ಮೇಲೆ ದಬ್ಬಾಳಿಕೆ ಮಾಡಿದ್ರೆ ನಾವು ಪ್ರಶ್ನೆ ಎಸ್ ಎಲ್ ಭೈರಪ್ಪನವ್ರನ್ನೇ ಮಾಡಬೇಕು. ಯಾಕಂದ್ರೆ ಆ ಕಾದಂಬರಿ ಎಸ್ ಎಲ್ ಭೈರಪ್ಪನವರ ಕಲ್ಪನೆ. ಹಾಗೆ ನಾನು ನಿಮ್ಮನ್ನು ಕೇಳ್ತಾ ಇದ್ದೀನಿ, ರಾಮಾಯಣ ಕಾಲ್ಪನಿಕ ಅನ್ನುವುದಾದರೆ ರಾಮ ಮಾಡಿದ ಅಷ್ಟೂ ಕೆಲಸಗಳಿಗೆ ವಾಲ್ಮೀಕಿ ಮಹರ್ಷಿಗಳೇ ಉತ್ತರದಾಯಿಗಳು. ಯಾಕಪ್ಪ?
ವಾಲ್ಮೀಕಿನೇ ತಪ್ಪಿತಸ್ಥ ಅಂತ ಹೇಳಿ ಒಳ್ಳೇದು.
ಅವ್ನು ನನ್ನ ಪೆದ್ದ ಏನಪ್ಪ ಈಗ ನಿನ್ ಕತೆ?
ಓಕೆ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ಏನಯ್ಯ? ನಾನು ಪೆದ್ದ.
ವಾಲ್ಮೀಕಿ ಬ್ರಾಹ್ಮಣರು,
ವಾಲ್ಮೀಕಿ
ಶೂದ್ರರು.
ಏನಧ್ಯಕ್ಷರೇ, ಲಾಯರ್ ಹಿಂಗ್ ವಾದ ಮಾಡ್ತಾವನೆ?
ಅಲ್ಲಿ ನಾನು ರಾಮ ಮಂದಿರ ಏಕೆ ಬೇಡ ಅನ್ನೋ ಪುಸ್ತಕದಲ್ಲಿ ದಾಖಲೆ ಕೊಟ್ಟಿದ್ದೇನೆ. ವಾಲ್ಮೀಕಿ ಅವನು ಏನು ಬೆಸ್ರ
ಈ ತರ ಬಿ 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 ಅಂತ ಬಿಕ್ಕಳ್ತಾ ಇದ್ರೆ ನನಗೆ ಟಿ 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 ಅಂತ ತಿಕ್ಲಿ ಹಿಡಿಯುತ್ತೆ.
ಬೇಡ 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 ಎನ್ನುವ ಮಾತು ಎಲ್ಲೂ ಬಂದಿಲ್ಲ. ಅವನು ಬ್ರಾಹ್ಮಣ ಅಂತಲೇ ಅಲ್ಲಿ ದಾಖಲಾಗಿರೋದು.
ಏ, ಇವ್ನ ಯಾವನ ಸೆಡೆ ನನ್ ಮಗ?
ಉತ್ತರಾಖಂಡದಲ್ಲಿ.
ನೀವು ಕೋಟ್ ಮಾಡಿರೋದು ಓದ್ಬಿಡ್ತೀನಿ. ಬುದ್ಧ ವಾಲ್ಮೀಕಿಗಿಂತ ಹಳಬ, ಬುದ್ಧನಿಂದಾಗಿ ವಾಲ್ಮೀಕಿ ಶಿಕ್ಷಣ ಪಡೆದ. ಇದು ನಿಮ್ದೇನಾ ಕೋಟ್?
ಹೌದು, ಕರೆಕ್ಟ್. ಯಾಕೆ ಅಂತ ಹೇಳ್ತೇನೆ, ಯಾಕೆ ಹೇಳ್ತೇನೆ, ಕೇಳಿ ಕೇಳಿ, ನಾನು ಹೇಳ್ತೀನಿ ಕೇಳಿ.
ನೀವು ಈಗ ತಾನೇ ಕಂಪ್ಲೀಟ್ ಮಾಡ್ತೀನಿ.
ಓಕೆ.
ಅರ್ಧ ಗಂಟೆ ಮುಂಚೆ ಹೇಳಿದ್ರಿ ಬುದ್ಧನ ಕಾಲ ಕ್ರಿಸ್ತ ಪೂರ್ವ 6ನೇ ಶತಮಾನ.
ಓಕೆ. ಹೌದು.
ರಾಮನ ಕಾಲ ಯಾವುದು, ವಾಲ್ಮೀಕಿಯ ಕಾಲ ಯಾವುದು? ನನ್ನ ಪ್ರಕಾರ ದೇಶದಲ್ಲಿ ರಾಮನ ಬಗ್ಗೆ ಅಥೆಂಟಿಕ್ ಆಗಿ ನಿಮ್ಗಿಂತ ಬೇರೆ ಯಾರು ಹೇಳಲ್ಲ ಅನ್ಸುತ್ತೆ.
ಹೇಳಿ.
ಪ್ರಶ್ನೆ, ರಾಮನ ಕಾಲ ಯಾವುದು, ಬುದ್ಧನ ಕಾಲ ಯಾವುದು, ವಾಲ್ಮೀಕಿ ಕಾಲ ಯಾವುದು ಅಂತ.
ರಾಮಾಯಣ ರಚನೆಯಾದ ಕಾಲ ಯಾವುದು
ನೀವ್ ಹೇಳಿ ಸರ್. ನಾನು ಕೇಳಿ, ನಾನು ನನಗೇನು ಗೊತ್ತಿಲ್ಲ.
No comments, no comments.
ರಾಮನ ಬಗ್ಗೆ ಗೊತ್ತಿಲ್ಲ, ಅದಕ್ಕೆ ಕೇಳ್ತಾ ಇದ್ದೀನಿ.
ಕ್ರಿಸ್ತಪೂರ್ವ ಬುದ್ಧ ಇದ್ದಿದ್ದು ಕ್ರಿಸ್ತಪೂರ್ವ. ರಾಮಾಯಣ ರಚನೆ ಆಗಿದ್ದು ಕ್ರಿಸ್ತ ಪೂರ್ವ 1ನೇ ಶತಮಾನ ಅಥವಾ ಕ್ರಿಸ್ತ ಶಕ 1ನೇ ಶತಮಾನ ಅಂತ ನಮ್ಮ ದೇಶದ ವಿದ್ವಾಂಸರು ಮತ್ತು ಪಾಶ್ಚಾತ್ಯ ವಿದ್ವಾಂಸರು ನಿರ್ಣಯಕ್ಕೆ ಬಂದಿದ್ದಾರೆ. ಮತ್ತು ಅದು ವಾಲ್ಮೀಕಿ ರಾಮಾಯಣದಲ್ಲಿ ರಾಮನ ಬಾಯಲ್ಲಿ ಬುದ್ಧನನ್ನು ಬಯಸಿದ್ದಾರೆ. ಯಥಾಯೇ ಚೋರಃ ಸ ತಥಾಯೇ ಬುದ್ಧ ತಥಾಗತಂ ನಾಸ್ತಿಕಂ ಅತ್ರ ವಿದ್ಧಿ. ಈ ಬುದ್ಧ ಇದನ್ನಲ್ಲ, ಇವನು ಕಳ್ಳ, ಇವನು ನಾಸ್ತಿಕ, ಇವನಿಗೆ ಯಾರಿಗೂ ಗೌರವ ಕೊಡಬೇಡಿ ಅಂತ ರಾಮನ ಬಾಯಲ್ಲಿ ಬುದ್ಧನನ್ನು ಬಯಸಿದ್ದಾರೆ.
ಆ ವಾಲ್ಮೀಕಿ ರಾಮಾಯಣನ ಒಂದು ಕಾಪಿ ಎಲ್ಲರಿಗೂ ಹಂಚಿಬಿಟ್ರೆ ನಾವು ಸಾರ್ಥಕತೆ ಪಡೆದು ಬಿಡ್ತೀವಿ ಸರ್.
ಅಯ್ಯೋ, ಎಲ್ಲ ಕಡೆ ಇದೆ, ಅದಕ್ಕೆ ನೀವು ನಾನೇ ಕೊಂಡ್ಕೊಳ್ಳಿ.
ನೀವು ಓದಿರ್ತಕ್ಕಂಥ ವಾಲ್ಮೀಕಿ ಅದೇ
ಭಗವಾನ್ರೇ, ತಾವು ಹೇಳುವಂಥದ್ದು ಭಗವಾನ್ರೇ.
ನನ್ನ ಪುಸ್ತಕ ಇದೆ. ಈಗ ಮುಂದಿನ ತಿಂಗಳು ನನ್ನ ಪುಸ್ತಕ 4ನೇ ಮುದ್ರಣ ಬರ್ತಾ ಇದೆ, ದಯವಿಟ್ಟು ನೀವೆಲ್ಲ ಕೊಂಡ್ಕೊಳ್ಳಿ.
ನೋ ವೇ, ಚಾನ್ಸೇ ಇಲ್ಲ, ನೋ ವೇ.
ಭಗವಾನ್, ತಾವು ಹೇಳುವಂಥದ್ದು 1ನೇ ಶತಮಾನದಕ್ಕಿಂತ ಮುಂಚಿನ ಯಾವ ಗ್ರಂಥಗಳಲ್ಲೂ ರಾಮಾಯಣದ ಪ್ರಸ್ತಾಪ ಇಲ್ಲ ಅಂತ ಹೇಳ್ತೀರಿ ನೀವು. ಯಾವ ಹಿಂದೂ
ನನಗೆ ತಿಳಿದಿರೋಷ್ಟು ನಾನು ಹೇಳ್ತಾ ಇದ್ದೀನಿ.
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತೆ?
ಅಲ್ಲ, ನೀವು ಅಂದ್ರೆ ನಿಮ್ಮ ಸ್ಟೇಟ್ಮೆಂಟ್ ಬಗ್ಗೆ ನಿಮಗೆ ಕಾನ್ಫಿಡೆನ್ಸ್ ಇರಲಿ.
ನನಗೆ ತಿಳಿದಿರೋಷ್ಟು ದೊಡ್ಡ ವಿದ್ವಾಂಸರು ಬರ್ದಿರೋದು.
ಅಲ್ಲ, ನಿಮ್ಮ ಸ್ಟೇಟ್ಮೆಂಟ್ ಬಗ್ಗೆ ನಿಮಗೆ ಕಾನ್ಫಿಡೆನ್ಸ್ ಇರಲಿ. 1ನೇ ಶತಮಾನಕ್ಕಿಂತ ಮುಂಚಿನ ಯಾವ ಹಿಂದೂ ಗ್ರಂಥಗಳಲ್ಲೂ ರಾಮಾಯಣದ ಪ್ರಸ್ತಾಪ ಅದೇ, ಕ್ರಿಸ್ತ ಪೂರ್ವ 1ನೇ ಶತಮಾನಕ್ಕಿಂತ ಮುಂಚಿನ ಯಾವ ಹಿಂದೂ ಗ್ರಂಥಗಳಲ್ಲೂ ರಾಮಾಯಣದ ಪ್ರಸ್ತಾಪ ಇಲ್ಲ ಅನ್ನೋದು ತಮ್ಮ ಸ್ಟೇಟ್ಮೆಂಟ್, ಹೌದಾ?
ಕ್ರಿಸ್ತ ಪೂರ್ವ ನನಗೆ ತಿಳಿದಷ್ಟು ನಾನು ಹೇಳಿದ್ದೀನಿ, ಹೇಳಿ. ನಿಮ್ಗೆ ಇದ್ದರೆ ಹೇಳಿ.
ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. Okay friend, bye.